ತುಮಕೂರು ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ತಾಲೂಕು ಆಡಳಿತ, ತಾಲೂಕು ಸ್ವೀಪ್ ಸಮಿತಿ ಪಾವಗಡ ವತಿಯಿಂದ ಸೋಮವಾರ ರೈತರ ಎತ್ತಿನ ಗಾಡಿ ಮತ್ತು ಟ್ರ್ಯಾಕ್ಟರ್ ರ್ಯಾಲಿಗೆ ತಹಶೀಲ್ದಾರ್ ಸಂತೋಷ್ ಕುಮಾರ್ ಹಾಗೂ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಜಾನಕಿರಾಮ್ ಇವರು ಚಾಲನೆ ನೀಡಿದರು. ನಂತರ ಪಟ್ಟಣದ ಪ್ರಮುಖ ರಸ್ತೆಗಳಲ್ಲಿ ತೆರಳಿ ಮತದಾನ ಜಾಗೃತಿ ಮೂಡಿಸಲಾಯಿತು. ಈ ಜಾಥಾದಲ್ಲಿ ಘೋಷವಾಕ್ಯಗಳನ್ನು ಕೂಗುತ್ತಾ, ಬ್ಯಾನರ್, ಪ್ಲೇಕಾರ್ಡ್ಸ್ ಹಿಡಿದು ಗ್ರಾಮದ ಪ್ರಮುಖ ರಸ್ತೆಗಳಲ್ಲಿ ಜಾಥಾ ಸಂಚಾರ ಮಾಡಿತು. ಈ ಜಾಥಾದಲ್ಲಿ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು ಭಾಗವಹಿಸಿದರು. ನಂತರ ಮತದಾನದ ಪ್ರತಿಜ್ಞಾ ವಿಧಿ ಬೋಧಿಸಲಾಯಿತು. ವರದಿ ನಂದೀಶ್ ನಾಯ್ಕ, ಪಾವಗಡ.
ಎಡಗೈ.
ಬರ್ಲಿ, ಇನ್ನು ಸ್ವಲ್ಪ ಗಡ್ಡೆ ಬರ್ಲಿ.
ನಮ್ಮ ಮತ, ನಮ್ಮ ಮತ, ನಮ್ಮ ಮತ, ನಮ್ಮ ನಡೆ, ನಮ್ಮ ನಡೆ.
ಚುನಾವಣಾ
ಚುನಾವಣಾ ಪರ್ವ, ಚುನಾವಣಾ ಪರ್ವ, ನಿಮ್ಮ ಮತ
ನಿಮ್ಮ ಹಕ್ಕು.
ನಿಮ್ಮ ಮತ, ನಿಮ್ಮ ಮತ, ನಿಮ್ಮ ಮತ.
ಸರ್, ಓಕೆ, ಸೂಪರ್, ಹಂಗೆ ಇರಲಿ. ಮಗ್ಶಾಟ್ ಸರ್, ಸಾಕು. ಓಕೆ ಸರ್. ಸರ್, ಈಗ ಸ್ವೀಪ್ ಸಮಿತಿ ವತಿಯಿಂದ ಹಲವಾರು ಅರಿವನ್ನು ಮೂಡಿಸುವಂಥ ಕಾರ್ಯಕ್ರಮ ಮಾಡಿದ್ರಿ. ಇವತ್ತು ವಿಶೇಷವಾಗಿ ಎತ್ತಿನ ಬಂಡಿಯಲ್ಲಿ ಅರಿವನ್ನು ಮೂಡಿಸುವಂಥ ಕಾರ್ಯಕ್ರಮ ಮಾಡಿದ್ರಿ. ಯಾವ ರೀತಿ ಮಾಡಿದ್ರಿ ಇದನ್ನೆಲ್ಲ ಅಂತ?
ಸರ್, ಇದೇ ಈ ವರ್ಷ ಲೋಕಸಭಾ ಚುನಾವಣೆ 2024ರಂತೆ ನಾವು 19ನೇ ತಾರೀಕಿನಿಂದ ನಾವು ಸ್ವೀಪ್ ಸಮಿತಿಯಿಂದ ನಾನಾ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ವಿ. ನಾವು ಬೈಕ್ ರ್ಯಾಲಿ ಇರ್ಬೋದು, ಮತ್ತು ಮೇಣದ ಜಾತ್ರೆ ಇರ್ಬೋದು, ಕುಂಕುಮ ಅರ್ಚನೆ ಕೊಟ್ಟು ಮನೆ ಮನೆಗೆ ಹೋಗಿ, ಡೋರ್ ಟು ಡೋರ್ ಹೋಗಿ ಕ್ಯಾಂಪೇನ್ ಮಾಡೋದಿರ್ಬೋದು, ಮತ್ತು ಮೇಣದ ಬತ್ತಿ ಜಾತ್ರೆ ಇರ್ಬೋದು, ಕೆಲವೆಲ್ಲ ಕಾರ್ಯಕ್ರಮ ಮಾಡ್ಕೊಂಡ್ಬಂದ್ವಿ. ಈ ದಿನ ವಿಶೇಷವಾಗಿ ನಮ್ಮ ತೋಟಗಾರಿಕೆ ಇಲಾಖೆ ಮತ್ತು ಕೃಷಿ ಇಲಾಖೆ ಮತ್ತು ನಮ್ಮ ರೇಷ್ಮೆ ಇಲಾಖೆ ವತಿಯಿಂದ ನಾವು ಎತ್ತಿನ ಗಾಡಿ ಮತ್ತು ಟ್ರ್ಯಾಕ್ಟರ್ ಜಾಥವನ್ನು ನಾವು ಹಮ್ಮಿಕೊಂಡಿದ್ದು. ನಾವು ಅದಕ್ಕೆ ನಮ್ಮ ಸಂಪೂರ್ಣ ಸಹಕಾರ ಕೊಟ್ಟಿದ್ದಾರೆ ಕೃಷಿ ಇಲಾಖೆ ಮತ್ತು ತೋಟಗಾರಿಕೆ ಇಲಾಖೆ, ರೇಷ್ಮೆ ಇಲಾಖೆಯವರು ಮತ್ತು ನಮ್ಮ ತಹಸೀಲ್ದಾರ್ ಸಾಹೇಬರ ನೇತೃತ್ವದಲ್ಲಿ ಇದನ್ನು ನಾವು ಒಂದು ಸಾಂಖ್ಯ ಇದನ್ನು ನಾವು ಎತ್ತಿನ ಗಾಡಿ ಜಾಥವನ್ನು ಹಮ್ಮಿಕೊಂಡಿದ್ವಿ. ಇಲ್ಲಿಂದ ಹೊರಟು ನಾವು ಕಂಪಲ್ಸರಿ ನಾವು ಸರ್ಕಲ್ ಮಾಡಿಕೊಂಡು ನಾವು ಮಾರ್ಕೆಟ್ವರೆಗೂ ಹೋಗಿ ಜಾಥಾ ಮಾಡ್ಕೊಂಡು ಬಂದಿದ್ವಿ. ಈ ಜಾಥಾದಲ್ಲಿ ಎಲ್ಲರೂ ಪಾಲ್ಗೊಂಡಿದ್ದಾರೆ. ಇದರ ಮೂಲ ಉದ್ದೇಶ ಇಷ್ಟೇ. ಈ ಸಾರಿ ಎಲ್ಲ ಕೇಂದ್ರಗಳಲ್ಲಿ, ಎಲ್ಲ ಮತಗಟ್ಟೆಗಳಲ್ಲಿ, ನಮ್ಮ ತಾಲೂಕಿನಲ್ಲಿ 100ಕ್ಕೂ 100ರಷ್ಟು ಮತದಾನ ಆಗುವ ನಿಟ್ಟಿನಲ್ಲಿ ನಾವು ಸ್ವೀಪ್ ಕಾರ್ಯಕ್ರಮದಿಂದ ವತಿಯಿಂದ ನಾವು ಎಲ್ಲ ಕಾರ್ಯಕ್ರಮಗಳು, ವಿವಿಧ ವಿವಿಧ ರೀತಿಯ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಎಲ್ಲವನ್ನೂ ಸಹಕಾರ ಕೊಟ್ಟಿದ್ದಾರೆ. ಅದರಲ್ಲೂ ಸಹ ವಿಶೇಷವಾಗಿ ನಮಗೆ ಪತ್ರಿಕಾ ಮಾಧ್ಯಮದವರು ಸಹ ಭಾಳ ಸಹಕಾರ ಕೊಟ್ಟು ನಮ್ಮ ಕಾರ್ಯಕ್ರಮಗಳನ್ನು ಪ್ರಚುರಪಡಿಸಿದ್ರು. ತಮಗೂ ಧನ್ಯವಾದ ಅರ್ಪಿಸ್ತಿದ್ದೀನಿ. ಹಾಗೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳು, ತಹಸೀಲ್ದಾರ್ ಸಾರು, BO madam ಅವರು, ಅಗ್ರಿಕಲ್ಚರು, ಹಾರ್ಟಿಕಲ್ಚರು, ಸಿರಿಕಲ್ಚರು ಮತ್ತು ಮಾಧ್ಯಮ ಮಿತ್ರರಿಗೂ ನಾನು ಧನ್ಯವಾದಗಳು ಅರ್ಪಿಸ್ತೀನಿ.
ಸರ್.
ಏಪ್ರಿಲ್ 26 ದೇಶದ ಒಂದು ಚುನಾವಣಾ ಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ಎಲ್ಲರೂ ಕೂಡ ತಪ್ಪದೆ ಮತವನ್ನು ಚಲಾಯಿಸಬೇಕು. ಏಪ್ರಿಲ್ 26 ಯಾರೂ ಕೂಡ ರಜೆ ಅಂತೇಳಿ ಮನೆಗಳಿಗೆ, ಊರುಗಳಿಗೆ ತೆರಳಬಾರ್ದು. ಕಡ್ಡಾಯವಾಗಿ ಮತದಾನ ಕೇಂದ್ರಕ್ಕೆ ಹೋಗಿ ಮತವನ್ನು ಚಲಾಯಿಸಬೇಕು. ನಮ್ಗೆ ಈಗಾಗಲೇ ಎಲ್ಲರೂ ಕೂಡ ನಮ್ಮ BLOಗಳು ಒಂದು ವೋಟರ್ ಸ್ಲಿಪ್ಪನ್ನು ಕೊಡೋದ್ರ ಮುಖಾಂತರವಾಗಿ ಮತಗಟ್ಟೆ ಈ ದಿನ ಇಲ್ಲಿ ಇದೆ, ಸೊ ಈ ದಿನ ನಡೀತದೆ, ಮತ್ತು BLO number ಎಲ್ಲದನ್ನು ಕೂಡ ಮಾಹಿತಿಯನ್ನು ಒಳಗೊಂಡು ಅವರಿಗೆ ನಮ್ಮ ಸ್ವೀಪ್ ಸಮಿತಿ ವತಿಯಿಂದ ಅರಿಶಿನ ಕುಂಕುಮವನ್ನು ಕೊಟ್ಟು ಅವರಿಗೆ ಒಂದು ಮತದಾನದ ಕರೆಯೋಲನ್ನು ಕೂಡ ನೀಡಲಾಗ್ತಾ ಇದೆ. ಸೊ ಇದು ಒಂದು ವಿಭಿನ್ನವಾಗಿ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಪ್ರತಿದಿನವೂ ಕೂಡ ಒಂದೊಂದು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳೋದ್ರ ಮುಖಾಂತರವಾಗಿ ನಮ್ಮ ಒಂದು ಪಾವಗಡ ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ಲ ಮತದಾರರಿಗೂ ಕೂಡ ಒಂದು ಜನವರಿ, ಸಾರಿ, ಏಪ್ರಿಲ್ 26ನೇ ತಾರೀಕು ಎಲ್ಲರೂ ಕೂಡ ಮತದಾನದಲ್ಲಿ ಪಾಲ್ಗೊಳ್ಳಿ ಎಂಬುದಾಗಿ ಕೇಳ್ಕೊಳ್ತಾ ಇದ್ದೀವಿ. ಈ ಒಂದು ಜಾಥಾದಲ್ಲಿ ಪಾಲ್ಗೊಂಡಂಥ ಎಲ್ಲ ಒಂದು ಸ್ವಯಂ ಸೇವಕರುಗಳಿಗೆ, ಎಲ್ಲ ಅಧಿಕಾರಿ ಮಿತ್ರರಿಗೂ ಕೂಡ ನಾನು ಮತ್ತೊಮ್ಮೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ನಮಸ್ಕಾರಗಳು.
ಸರ್, ಕೃಷಿ ಈ ಒಂದು ಜಾತ್ರೆಗೆ ಯಾವ ರೀತಿಯಾಗಿ ಅರೇಂಜ್ ಮಾಡಿದಿರಿ ಅಂತ ಅವರ ರೈತನ
ಈಗ EO sir ನಮಗೇನು ಸ್ವೀಪ್ ಸಮಿತಿಯಿಂದ ಈ ಥರ ಕೈಗೊಳ್ಳಬೇಕು ಅಂತೇಳಿ ನಾವು CEO sir ಕೂಡ ನಮಗೆ ಆದೇಶ ನೀಡಿದರು. ಅದರಂತೆ ನಾವೀಗ ಎತ್ತಿನ ಗಾಡಿಗಳನ್ನ ನಾವು ಸಿಂಗಾರ ಮಾಡೋದ್ರ ಮೂಲಕ ನಾವು ಈಗೇನು ಏಪ್ರಿಲ್ 26ರಂದು ಮತ ಚಲಾವಣೆ ಮಾಡೋಕ್ಕೆ ಎಲ್ಲರಿಗೂ ಒಂದು ನಾವು ಇದನ್ನು ಅರಿವನ್ನು ಮೂಡಿಸಿದ್ದೀವಿ.
ಓಕೆ, ತೋಟಗಾರಿಕೆ ಅವರು ಸರ್ ಮಾತಾಡಿ.
ಇಲ್ಲಿ CEO sir ಮತ್ತು ತಾಲೂಕು ಅಧ್ಯಕ್ಷರಾದ EO sir ಅವರ ನೇತೃತ್ವದಲ್ಲಿ ತೋಟಗಾರಿಕೆ ಇಲಾಖೆಯಿಂದ ನಾವು ಟ್ರ್ಯಾಕ್ಟರ್ ಜಾಥಾಗೆ ನಮಗೆ ನಿರ್ದೇಶನ ನೀಡಿದರು. ಅದರ ಪ್ರಕಾರ ನಾವು ಟ್ರ್ಯಾಕ್ಟರ್ಗಳು ತರಿಸಿ ಎಲ್ಲ ಮತದಾರರಿಗೆ ಅರಿವನ್ನು ಮೂಡಿಸುವಂಥ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ.
ರೇಷ್ಮೆ ಇಲಾಖೆ ಅವರು ಸರ್, ಬನ್ನಿ ಸರ್, ಬನ್ನಿ ಸರ್, ಬನ್ನಿ ಸರ್, ಪ್ಲೀಸ್ ಮಾತಾಡಿ.
ಶ್ರೀಕಾಂತ್
ನಿಮ್ಮ ಹೆಸರು ಹೇಳಿ, ಇಲಾಖೆ ಹೇಳಿ.
ಮುರಳೀಧರ್ ಅಂತ, ಸಹಾಯಕ ನಿರ್ದೇಶಕರು, ರೇಷ್ಮೆ ಇಲಾಖೆ. ಸೊ ನಿನ್ನೆ EO ಸಾಹೇಬರು ಕರೆದ್ಬಿಟ್ಟು ನಮಗೆಲ್ಲ ಈ ರೀತಿ ಸ್ವೀಪ್ ಕಮಿಟಿಯಿಂದ ನಾವು ತೋಟಗಾರಿಕೆ, ರೇಷ್ಮೆ ಮತ್ತು ಕೃಷಿ ಇಲಾಖೆಯಿಂದ ಈ ಎತ್ತಿನ ಗಾಡಿ ಜಾಥಾ ಮತ್ತು ಟ್ರ್ಯಾಕ್ಟರ್ ಜಾಥಾ ಅಂದ್ಕೊಂಡಿದ್ದೀವಿ, ನೀವೆಲ್ಲ ಸಹಕಾರ ಕೊಡಬೇಕು ಅಂತ ಹೇಳಿದ್ರು. ಜೊತೆಗೆ ಈ ಎತ್ತಿನ ಗಾಡಿ ಜಾಥಕ್ಕೆ ಸಿಂಗಾರ ಮಾಡಬೇಕು ಅಂತ ನಮ್ಮ ಇಲಾಖೆಗೆ ಹೇಳಿದ್ರು. ಅದೇ ಪ್ರಕಾರ ಸಾಹೇಬರ ಒಂದು ಆದೇಶದಂತೆ ನಾವು ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀವಿ.
Okay sir.
ಹೋಗ್ಬೇಕು ಮತ್ತು ಜೊತೆಗೆ ಅವ್ರ ಮನೆಯಲ್ಲಿರುವಂಥ ಕುಟುಂಬಸ್ಥರನ್ನು ಕರ್ಕೊಂಡೋಗಿ ಮತದಾನ ಮಾಡಬೇಕು. ಏಕೆಂದ್ರೆ 100% ಮತದಾನ ಆಗಬೇಕು ಅಂತ ಸಾಧ್ಯ ಇಲ್ಲ. ಲಾಸ್ಟ್ 9ನೇ ತಾರೀಕಿನಿಂದ ನಾವು ಸ್ವೀಪ್ ಕಾರ್ಯಕ್ರಮದಲ್ಲಿ ಪ್ರತಿಯೊಂದು ಕಾರ್ಯಕ್ರಮಗಳನ್ನ ಮಾಡ್ತೀವಿ. ಅದರ ಅರಿವು ಏನು ಅಂದ್ರೆ ಎಲ್ಲಾ ಮಹಿಳೆಯರು ಈ ಕೆಲವರು ಮತ ಮಾಡ ಓಟ್ ಹಾಕಕ್ಕೆ ಯಾಕೆ ಹೋಗ್ಬೇಕು ಅನ್ನೋದು ಅವ್ರಿಗೊಂದು ಇದಾಗಿರುತ್ತೆ. ಅಲ್ಲಿ ಯಾಕೆ ಹೋಗ್ತೀಯ ಅಮ್ಮಿ, ಮನೇಲಿ ಕುತ್ಕೊಂಡು ಕೆಲಸ ಮಾಡು ಅಂತನ ದಂಡಸ ಅಂತ ಗಂಡಸರಿದ್ದಾರೆ. ಅದಕ್ಕೋಸ್ಕರ ಮಹಿಳೆ ತಾನೇ.
Audio Jungle.